ಇಪ್ಪತ್ತೈದನೇ ತಾರೀಕು lunar eclipse ಚಂದ್ರಗ್ರಹಣ ನಡೆಯಲಿದೆ. ಚಂದ್ರಗ್ರಹಣ ಯಾವಾಗ ಸೂರ್ಯ ಮತ್ತು ಚಂದ್ರಮ ಎದರ ಬಿದರ ಆದಾಗ ಮತ್ತು ರಾಹು ಕೇತು ಎದರ ಬಿದರ ಆಗಿ ಮಧ್ಯದಲ್ಲಿ ಭೂಮಿ ಬಂದಾಗ ಏನಾಗುತ್ತೆ, ನಿಮಗೆ ಚಂದ್ರಗ್ರಹಣ ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ವರ್ಷಕ್ಕೊಮ್ಮೆ ಚಂದ್ರಗ್ರಹಣ, ಸೂರ್ಯಗ್ರಹಣ ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಿಗ್ತದೆ. ಈ ನಾಳಿನ ಚಂದ್ರಗ್ರಹಣ ಕನ್ಯಾ ರಾಶಿಯಲ್ಲಿ ನಡೀತಾ ಇದೆ. ಗ್ರಹಣದ ದಿನ ಅದು ಮಾಡಬೇಡಿ, ಇದನ್ನು ಮಾಡಬೇಡಿ, ಹಾಗೆ ಮಾಡಿ ಹೀಗೆ ಮಾಡಿ ಹೇಳುವಂಥ ಉದ್ದೇಶ ಮತ್ತು ಕಾರಣ ಏನು ಅಂದರೆ, ಗ್ರಹಣ ಅಂತ ಬಂದಾಗ ಚಂದ್ರಮ ಕಂಪ್ಲೀಟ್ಲಿ ಬ್ಲಾಕ್ ಆಗ್ತಾನೆ. ಚಂದ್ರಮ ಎಮೋಷನ್ಸು, ಭಾವನೆಗಳಿಗೆ, ಮನಸ್ಸಿಗೆ ಕಾರಕ ಚಂದ್ರಮ. ಯಾವಾಗ ರಾಹು ಕೇತು ಮತ್ತು ಎದುರುಗಡೆ ಸೂರ್ಯನಿಂದ ಸಂಪೂರ್ಣವಾಗಿ ಚಂದ್ರಮ ಬ್ಲಾಕ್ ಆದಾಗ ಚಂದ್ರಮ ತನ್ನ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟು ಮನಸ್ಸಿಗೆ ಸಂಬಂಧಪಟ್ಟ ವೇದನೆಗಳು ಬರ್ತವೆ. ಭಯ ಆಗುತ್ತೆ, ಆನ್ಸೈಟಿ ಆಗುತ್ತೆ, ಪ್ಯಾನಿಕ್ ಅಟ್ಯಾಕ್ಸ್ ಆಗ್ತವೆ, ಡಿಪ್ರೆಷನ್ಗಾಗ್ತವೆ. ಸಾಮಾನ್ಯ ಜನರಲ್ಲಿಯೂ ಕೂಡ ಸ್ವಲ್ಪ ಇದ್ದೇ ಇರುತ್ತೆ. ಯಾರಲ್ಲಿ ಶನಿ ಸಾಡೆ ಸಾತಿ ನಡೀತಾ ಇದೆ, ಯಾರ್ದು ಕೇತು ಮಹಾದಶ ಅಂತರ್ದಶ ನಡೀತಾ ಇದೆ, ಚಂದ್ರ ಮಹಾದಶ ಅಂತರ್ದಶ ನಡೀತಾ ಇದೆ, ಅಂಥವ್ರಲ್ಲಿ ಸಮಸ್ಯೆ ಜಾಸ್ತಿ ನೋಡಲಿಕ್ಕೆ ಸಿಗುತ್ತೆ. ಸೊ ಅದೇ ಕಾರಣಕ್ಕೆ ಜಪ ಮಾಡಿ ಧ್ಯಾನ ಮಾಡ್ತಾ ಕೂತ್ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಬಹಳ ಮೇನ್ ಪ್ರಾಬ್ಲಮ್ ಇಲ್ಲಿ ಬರೋದು, ಯಾರಾದರೂ ಈ ಗ್ರಹಣದ ಎಕ್ಸಾಕ್ಟ್ ಕಂಜಂಕ್ಷನಲ್ಲಿ ಮಗು ಜನನ ಆಗಿತ್ತು ಅಂದರೆ, ಚಂದ್ರ ಮತ್ತು ಕೇತು ಹದಿಮೂರು ಡಿಗ್ರಿ ಹದಿನಾಲ್ಕು ಡಿಗ್ರಿ ಇಬ್ಬರು ಕೂಡ ಅದೇ ಸೇಮ್ ಡಿಗ್ರಿಯಲ್ಲಿದ್ದರು ಅಂದರೆ, ಎದುರುಗಡೆ ಇರುವಂಥ ಸೂರ್ಯ ರಾಹುನು ಕೂಡ ಸೇಮ್ ಡಿಗ್ರಿಯಲ್ಲಿದ್ದಾಗ ಮಗು ಜನನ ಆಯಿತು ಅಂದರೆ ಖಂಡಿತವಾಗೂ ಆ ಮಗುವಿನಲ್ಲಿ ಸ್ವಲ್ಪ ಬುದ್ಧಿಮಾಂದ್ಯತೆ ಅಥವಾ ಒಂದು ಮನಸ್ಸಿಗೆ ಸಂಬಂಧಪಟ್ಟ ವಿಕಾರಗಳು ಬರೋದು, ಅದೇ ಆನ್ಸೈಟಿ, ಪ್ಯಾನಿಕ್ಕು, ಡಿಪ್ರೆಷನ್ಸ್ ಬಾಲ್ಯದಿಂದನೇ ಬರೋದು, ಇವೆಲ್ಲವೂ ಕೂಡ ಮಗುವಿನಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೊ ಯಾರಾದರೂ, ಯಾಕಂದರೆ ಇದ್ರದ್ದು ಎಫೆಕ್ಟ್ ಟೂ ಡೇಸ್ ಇರುತ್ತೆ ಮಿತ್ರ. ಎಕ್ಸಾಕ್ಟ್ ಗ್ರಹಣದ ದಿನ ಅಂತೂ ಹೈಯೆಸ್ಟ್ ಇದ್ದೇ ಇರುತ್ತೆ, ಒಂದು ದಿನ ಹಿಂದೆ ಮುಂದೆನೂ ಕೂಡ ಇರ್ತದೆ. ಯಾಕಂದರೆ ಚಂದ್ರಮ ಎರಡೂವರೆ ದಿನ ತೆಗೆದುಕೊಳ್ಳುತ್ತೆ ಒಂದು ರಾಶಿ ಅಥವಾ ಒಂದು zodiac thirty degree pass cross ಮಾಡಲಿಕ್ಕೆ. ಸೊ ಆ ಕಾರಣಕ್ಕೆ ಇದೆಲ್ಲ ಪ್ರಾಬ್ಲಮ್ಸು ಮಗುವಿನಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ.